ಇವತ್ತಿನ ವಿಡಿಯೋದಲ್ಲಿ ಗುರುವಾರ ಬಂತು ಅಂದರೆ ನಮಗೆ ಎಲ್ಲರಿಗೂ ಗೊತ್ತಿರುತ್ತೆ ಗುರುಗಳ ದರ್ಶನ ಮಾಡೋದು ಅಂತ ಅಲ್ವಾ? ಗುರುಗಳು ಅಂದರೆ ಕೆಲವ್ರಿಗೆ ಅವ್ರವ್ರಿಗೆ ಆದ ಇಷ್ಟವಾದ ಗುರುಗಳು ಇರ್ತಾರೆ. ಅಂದರೆ ಕೆಲವ್ರಿಗೆ ರಾಯರು ಅಂದರೆ ರಾಘವೇಂದ್ರ ಸ್ವಾಮಿ, ಇನ್ನು ಕೆಲವ್ರಿಗೆ ಸಾಯಿಬಾಬಾ, ಹಾಗೆ ದತ್ತಾತ್ರೇಯ ಸ್ವಾಮಿ, ಈ ಥರ ಅವ್ರವ್ರಿಗೆ ಇಷ್ಟವಾದಂಥ ಗುರುಗಳು ಇರ್ತಾರೆ. ಗುರುವಾರದ ದಿನ ಅಂದರೆ ಗುರುಗಳ ದರ್ಶನ ಮಾಡೋದೇ ಆಗಿರ್ಬೋದು, ಅಂದರೆ ಗುರುವಾರದ ದಿನ ರಾಯರ ದರ್ಶನ, ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗೋದೇ ಆಗಿರ್ಬೋದು, ಇಲ್ಲ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದೇ ಆಗಿರ್ಬೋದು. ಈ ಥರ ಎಷ್ಟೋ ಜನ ಈಗಿನ ಜನ್ರೇಷನಲ್ಲಿ ಕೂಡ ಅಭ್ಯಾಸನ ಮಾಡ್ಕೊಂಡಿರ್ತಾರೆ. ಹಾಗೆ ಎಷ್ಟೋ ಜನ ಗುರುವಾರ ದಿನ ಕೂಡ ನಾನ್ ವೆಜ್ಜನ್ನು ಕೂಡ ತಿನ್ನೋದಿಲ್ಲ, ಈ ರೀತಿ ಕೂಡ ಒಂದು ರೂಢಿನ ಮಾಡ್ಕೊಂಡಿರ್ತಾರೆ. ಇನ್ನು ನನ್ನ ಗುರುಗಳು ಯಾರು ಅಂತ ನೀವು ಕೇಳೋದಾದರೆ ನನಗಂತೂ ರಾಘವೇಂದ್ರ ಸ್ವಾಮಿ ಅಂದರೆ ತುಂಬಾ ಇಷ್ಟ. ನನಗೆ ಇಷ್ಟವಾದ ಗುರು ಅಂತಲೇ ಹೇಳ್ಬೋದು. ನಾನು ಕೂಡ ಪ್ರತಿ ಗುರುವಾರದ ದಿನ ರಾಯರ ದರ್ಶನ ಮಾಡ್ತೀನಿ. ಹಾಗೆ ಈ ಒಂದು ದಿನ ಅಂದರೆ ಗುರುವಾರದ ದಿನ ನಾನ್ ವೆಜ್ ಕೂಡ ತಿನ್ನೋದಿಲ್ಲ, ಬಿಟ್ಬಿಟ್ಟಿದ್ದೀನಿ. ನಾ ಇರೋವರೆಗೂ ಕೂಡ ಈ ಗುರುವಾರದ ದಿನ ರಾಯರ ದರ್ಶನ ಮಾಡೋದು, ಹಾಗೆ ಈ ದಿನ ನಾನ್ ವೆಜ್ ಕೂಡ ತಿನ್ನಲ್ಲ ಅಂತ ನಾನು ಆ ದೇವರಿಗೆ ಒಪ್ಪಿಸ್ಬಿಟ್ಟಿದ್ದೀನಿ. ಹಾಗೆ ಇವಾಗಲೂ ಕೂಡ ಮಾಡ್ತಾ ಬಂದಿದ್ದೀನಿ. ಹಾಗಂತ ಸಾಯಿಬಾಬಾ ದೇವಸ್ಥಾನಕ್ಕೆ ಮತ್ತು ದತ್ತಾತ್ರೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದಿಲ್ಲ ಅಂತ ಅಲ್ಲ, ಎಷ್ಟು ರಾಯರಿಗೆ ಸೇವೆ ಮಾಡ್ತೀನೋ ಹಾಗೆ ಸಾಯಿಬಾಬಾರವರ ಒಂಬತ್ತು ಗುರುವಾರದ ವ್ರತ, ಹಾಗೆ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನದಲ್ಲಿ ನೂರ ಎಂಟು ಪ್ರದಕ್ಷಿಣೆ ಹಾಕೋದು, ಮತ್ತು ಮಣ್ಣಿನ ದೀಪ ಹಚ್ಚಿ ಆರಾಧನೆ ಮಾಡೋದು, ಈ ಥರ ಕೂಡ ನಾನು ಸೇವೆ ಮಾಡ್ತಾ ಬಂದಿದ್ದೀನಿ, ಮಾಡ್ತಾನೂ ಇದ್ದೀನಿ. ಆದರೆ ನನಗೆ ತುಂಬ ಅಚ್ಚುಮೆಚ್ಚಿನ ಗುರು ಅಂದರೆ ರಾಯರು. ಏಕೆಂದರೆ ಎಷ್ಟೇ ಕಠಿಣವಾದ ಕೆಲಸ ಕೂಡ ಹೂ ಎತ್ತೋ ರೀತಿಲಿ ಆಗಿದೆ. ಅದಕ್ಕೋಸ್ಕರ ನನಗೆ ಖುಷಿ ಆದಾಗಲೂ ದುಃಖ ಆದಾಗಲೂ ಹಾಗೆ ಪ್ರತಿ ಗುರುವಾರನೂ ಏನೇ ಇದ್ದರೂ ಈ ದೇವಸ್ಥಾನಕ್ಕೆ ಅಂದರೆ ರಾಯರ ದೇವಸ್ಥಾನಕ್ಕೆ ಹೋಗದೇ ಇರೋದು ಮಿಸ್ ಮಾಡೋದೇ ಇಲ್ಲ. ಈ ಥರ ನಾನು ಒಂದು ಅಭ್ಯಾಸನ ಮಾಡ್ಕೊಂಡು ಬಂದಿದ್ದೀನಿ. ಇದೆಲ್ಲ ಯಾಕಪ್ಪ ನಾನು ಈ ಥರ ಹೇಳ್ತಾ ಇದ್ದೀನಿ ಅಂತ ನೀವು ಯೋಚನೆ ಮಾಡ್ತಿದ್ದೀರಾ ಅಲ್ವಾ? ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಈ ಒಂದು ದೇವಸ್ಥಾನದಲ್ಲಿ ಅಂದರೆ ರಾಯರ ದೇವಸ್ಥಾನದಲ್ಲಿ ಸಿಗುವಂಥ ಮಂತ್ರಾಕ್ಷತೆಯಲ್ಲಿ ಎಷ್ಟು ಪವಾಡ ನಡೆಯುತ್ತೆ ಅಂತ ನಿಮಗೆ ತಿಳಿಸ್ತಾ ಇದ್ದೀನಿ. ಇವಾಗ ನೀವು ಯಾವುದೋ ಒಂದು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಆದರೆ ಅದನ್ನು ಮಾಡಬೇಕಾ ಮಾಡಬಾರ್ದಾ ಅನ್ನೋದು ಮಾತ್ರ ಗೊತ್ತಿರಲ್ಲ, ಕನ್ಫ್ಯೂಷನಲ್ಲಿ ಇರ್ತೀರ. ಅಂತಹ ಕನ್ಫ್ಯೂಷನಲ್ಲಿ ಇದ್ದಾಗ ಇವಾಗ ನೀವು ಯಾರನ್ನಾರು ನಿಮಗೆ ಕ್ಲೋಸ್ ಆಗಿರೋ ಫ್ರೆಂಡ್ಸ್ ಹತ್ರನೋ ಇಲ್ಲ ಫ್ಯಾಮಿಲಿ ಹತ್ರನೋ ಹೇಳ್ಕೋಬೇಕು ಅಂತ ಅಂದ್ಕೊಂಡಿರ್ತೀರ, ಆದರೆ ಅವ್ರು ಏನು ಹೇಳ್ತಾರೋ, ಬೇಡ ಅಂದ್ಬಿಡ್ತಾರೇನೋ, ಇಲ್ಲ ಯಾವ ಥರ ನೆಗೆಟಿವ್ ಆಗಿ ಹೇಳ್ತಾರೋ ಅನ್ನೋದೊಂದು ಯೋಚನೆ ಕೂಡ ಇರುತ್ತೆ. ಅಂತಹ ಸಮಯದಲ್ಲಿ ನೀವು ಈ ರೀತಿ ಮಂತ್ರಾಕ್ಷತೆಯಿಂದ ನೀವು ಡಿಸಿಷನ್ ತೊಗೋಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದೇ ಕೆಲಸ ಆಗಿದ್ರೂ ನೀವು ಅದನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮಗೆ ಅದು ಮಾಡಬೇಕಾ ಮಾಡಬಾರ್ದಾ ಅನ್ನೋವಂಥ ಗೊಂದಲ ನಿಮಗಿದ್ರೆ ಈ ಒಂದು ಪ್ರಯತ್ನನ ನೀವು ಮಾಡ್ಬೋದು. ಬೇರೆಯವ್ರಿಗೆ ಹೇಳಿಬಿಟ್ಟು ನೀವು ಡಿಸಿಷನ್ ಅವ್ರ ಮೂಲಕ ತಗೊಳ್ಳೋ ಬದಲು ನೀವೇ ಖುದ್ದಾಗಿ ಮನೆಯಲ್ಲೇ ನೀವು ಈ ರೀತಿ ಪ್ರಯತ್ನವನ್ನು ಮಾಡ್ಬೋದು. ಆ ಕೆಲಸ ಮಾಡಬೇಕಾ ಮಾಡಬಾರ್ದಾ ಅಂತ ನಿಮಗೆ ಅಲ್ಲೇ ನಿಮಗೆ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗುತ್ತೆ.
ಯಾವ ಕೆಲಸ ಆದ್ರೂ ಸರಿಯೇ, ಅಂದರೆ ಇವಾಗ ನೀವು ಮಕ್ಕಳಿಗೆ ಸ್ಕೂಲ್ಗೆ ಅಡ್ಮಿಷನ್ನೇ ಆಗಿರ್ಬೋದು, ಅಂದರೆ ನಿಮ್ಮ ನೀವು ಇಷ್ಟಪಡುವಂಥ ಸ್ಕೂಲ್ಗೆ ಅಡ್ಮಿಷನ್ ಸಿಗುತ್ತಾ ಅನ್ನೋ ರೀತಿಯೇ ಆಗಿರ್ಬೋದು, ಇಲ್ಲ ಯಾವ್ದಾದ್ರು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕಾದ್ರೇ ಆಗಿರ್ಬೋದು, ಇಲ್ಲ ಸೈಟ್ ತೊಗೋಬೇಕು, ಇಲ್ಲ ಮನೆ ಕಟ್ಟಬೇಕು, ಯಾವುದೇ ಒಂದು ಕೆಲಸಕ್ಕೆ ಆಗಿರ್ಬೋದು, ನಿಮಗೆ ಅದರಲ್ಲಿ ಕನ್ಫ್ಯೂಷನ್ ಇದ್ದಾಗ ನೀವು ಈ ಒಂದು ಪ್ರಯತ್ನವನ್ನು ಮಾಡ್ಬೋದು. ಪ್ರತಿ ಗುರುವಾರ ದೇವಸ್ಥಾನಕ್ಕೆ ಹೋದಾಗ, ರಾಯರ ದೇವಸ್ಥಾನಕ್ಕೆ ಅಂದರೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ಮಂತ್ರಾಕ್ಷತೆ ಕೊಡ್ತಾರೆ. ಅದು ಕೂಡ ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಈ ಒಂದು ಮಂತ್ರಾಕ್ಷತೆಯನ್ನು ದೇವಸ್ಥಾನದಲ್ಲಿ ತಗೊಂಡು ನಾವು ತಲೆ ಮೇಲೆ ಹಾಕೊಂತೀವಿ. ಆದರೆ ಈ ಒಂದು ಮಂತ್ರಾಕ್ಷತೆಯಿಂದ ಎಷ್ಟೆಲ್ಲ ಲಾಭಗಳಿದೆ ಗೊತ್ತಾ? ಈ ಒಂದು ವಿಷಯ ತಿಳ್ಕೊಂಡ್ರೆ ನಿಮಗೂ ಕೂಡ ಕ್ಯೂರಿಯಾಸಿಟಿ ಬರುತ್ತೆ. ಬನ್ನಿ ಇವಾಗ ಈ ಒಂದು ಮಂತ್ರಾಕ್ಷತೆಯಿಂದ ಏನೆಲ್ಲ ಉಪಯೋಗ ಆಗುತ್ತೆ ನಮಗೆ ಅಂತ ತಿಳ್ಕೊಳ್ಳೋಣ. ಇನ್ನು ಎಷ್ಟೋ ಜನ ರಾಯರ ಒಂದು ಅನುಗ್ರಹ ಪಡೆದ ಮೇಲೆ ಗುರುವಾರ ದಿನ ಅಂದರೆ ಗುರುವಾರ ಅಂದರೆ ಪೂರ್ತಿ ದಿನ ಚಪ್ಪಲಿ ಹಾಕೊಳ್ದೇನೆ ಹಾಗೆ ಓಡಾಡೋ ಥರ ಅರಸ್ಕೊಂಡಿರ್ತಾರೆ ರಾಯರಿಗೆ. ಈ ರೀತಿ ಕೂಡ ನಾನು ಕೂಡ ನೋಡಿದ್ದೀನಿ. ನಾನು ಕೂಡ ಅಷ್ಟೇ ಮನೆಯಿಂದ ದೇವಸ್ಥಾನಕ್ಕೆ ಹೋಗುವಾಗ ಬರೀಗಾಲ್ನಲ್ಲೇ ಹೋಗೋದು, ಬರಿಗಾಲಲ್ಲೇ ಮನೆಗೆ ಬರೋದು. ರಾಯರ ದೇವಸ್ಥಾನ ಅಂತಲ್ಲ, ಯಾವುದೇ ದೇವಸ್ಥಾನಕ್ಕೆ ಆಗಲಿ ಮನೆಯ ಸುತ್ತಮುತ್ತ ಇರುವ ದೇವಸ್ಥಾನಕ್ಕೆ ಆದಷ್ಟು ಬರಿಗಾಲಲ್ಲೇ ಹೋಗಿ ಬನ್ನಿ. ಇವಾಗ ನೀವು ಕೇಳ್ಬೋದು, ದೇವಸ್ಥಾನಕ್ಕೂ ಮತ್ತು ನಮ್ಮ ಮನೆಗೂ ತುಂಬ ದೂರ ಇದೆ, ಆವಾಗ ಏನು ಮಾಡಬೇಕು ಅಂತ. ನಿಮ್ಮ ಮನೆಯಿಂದ ಎರಡು ಕಿಲೋಮೀಟ್ರು ಮೂರು ಕಿಲೋಮೀಟರು ಆ ಥರ ಏನಾದ್ರು ದೂರ ಇದೆ ದೇವಸ್ಥಾನ ಅಂದರೂ ಕೂಡ ಗಾಡಿನಲ್ಲಿ ಹೋಗ್ತೀರಾ ಅಂದರೆ ಚಪ್ಪಲಿ ಹಾಕೋಬೇಡಿ, ಹಾಗೇ ಹೋಗಿ. ಮನೆಯಿಂದ ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಹೋಗಿ, ದೇವಸ್ಥಾನದಿಂದ ಮನೆಗೆ ಡೈರೆಕ್ಟಾಗಿ ಬನ್ನಿ, ಚಪ್ಪಲಿ ಹಾಕೊಳ್ದೇನೆ. ಈ ಥರ ಮಾಡಿದ್ರೂ ಕೂಡ ತುಂಬ ಅಂದರೆ ತುಂಬ ಒಳ್ಳೆಯದು. ಈ ರೀತಿ ಒಂದು ಅಭ್ಯಾಸನ ನೀವು ಮಾಡ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ನೀವು ಒಳ್ಳೆಯ ಬದಲಾವಣೆಗಳನ್ನು ನೋಡ್ತೀರಾ. ಶ್ರೀ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಕೊಡುವಂಥ ಮಂತ್ರಾಕ್ಷತೆಯನ್ನು ಮನೆಗೆ ತಂದ ಮೇಲೆ ಗಂಡ್ಮಕ್ಳು ಯಾವುದೇ ಒಳ್ಳೆ ಕೆಲಸಕ್ಕೆ ಹೊರಗಡೆ ಹೋದಾಗ ಜೇಬ್ನಲ್ಲಿ ಇಟ್ಕೊಂಡು ಹೋಗಬೇಕು, ಇಲ್ಲ ತಲೆ ಮೇಲೆ ಹಾಕಿ ಕಳಿಸ್ಬೇಕು, ಇಲ್ಲ ಅವರು ತಗೊಂಡು ಹೋಗುವ ಬ್ಯಾಗ್ನಲ್ಲಿ ಕೂಡ ಹಾಕಿ ಕಳಿಸ್ಬೇಕು. ತುಂಬ ಒಳ್ಳೆಯದು. ರಾಯರನ್ನು ನಾನು ಎಷ್ಟು ನಂಬಿದ್ದೀನಿ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ನಮ್ಮ ಮನೇಲಿ ಯಾವಾಗಲೂ ಕೂಡ ಮಂತ್ರಾಕ್ಷತೆ ಇರುತ್ತೆ ನೋಡಿ, ನೀವಿಲ್ಲಿ ನೋಡ್ತಿರ್ಬೋದು. ಇದರ ಒಂದು ಜೊನ್ನೆನಲ್ಲಿ ನಾನು ಮಂತ್ರಾಕ್ಷತೆಯನ್ನು ತಂದ್ಬಿಟ್ಟು ನಾನು ಇದರಲ್ಲಿ ಹಾಕಿ ಇಟ್ಟಿರ್ತೀನಿ. ಯಾವಾಗಲೂ ಅಷ್ಟೇ ಮನೆಯಿಂದ ಹೊರಗಡೆ ಹೋಗುವಾಗ ತಲೆ ಮೇಲೆ ಸ್ವಲ್ಪ ಮಂತ್ರಾಕ್ಷತೆಯನ್ನು ತೊಗೊಂಬಿಟ್ಟು ಅದನ್ನು ತಲೆ ಮೇಲೆ ಹಾಕೊಂಡು ಹೋಗ್ತೀವಿ. ಪರ್ಸ್ನಲ್ಲಿ, ಬ್ಯಾಗ್ನಲ್ಲಿ, ಒಂದು ಪೇಪರ್ನಲ್ಲಿ ಸ್ವಲ್ಪ ಮಂತ್ರಾಕ್ಷತೆನ ಪೇಪರ್ನಲ್ಲಿ ಕಟ್ಟಿಟ್ಬಿಟ್ಟು ಅದನ್ನು ಬ್ಯಾಗ್ನಲ್ಲಿ, ಪರ್ಸ್ನಲ್ಲಿ ಇಟ್ಟು ಕಳಿಸ್ತೀನಿ. ಮತ್ತು ಇದ್ರ ಜೊತೆಗೆ ಬಿಲ್ವಪತ್ರೆ ಕೂಡ ಅಷ್ಟೇ, ಹೀಗೆ ಇದೇ ರೀತಿಯೇ ಇಟ್ಬಿಟ್ಟು ನಾನು ಕಳಿಸೋದು. ಇನ್ನು ಯಾವುದಾದ್ರೂ ಕೆಲಸ ಆಗಬೇಕು ಅಂತ ಅಂದರೆ ಮೊದಲು ರಾಯರ ಹತ್ರ ನಾನು ಕೇಳ್ಕೊತೀನಿ. ಅಂದರೆ ಮೊದಲು ರಾಯರ ದರ್ಶನ ಮಾಡಿ ಅಲ್ಲಿ ಕೂಡ ನನ್ನ ಒಂದು ಕೆಲಸದ ಬಗ್ಗೆ ಕೇಳಿಕೊಂಡು ಆನಂತರ ದೇವಸ್ಥಾನದಲ್ಲಿ ಕೊಡುವ ಮಂತ್ರಾಕ್ಷತೆಯನ್ನು ತೊಗೊಂಡು ಬಂದು ಈ ರೀತಿ ನಾನು ಮಾಡ್ತೀನಿ. ಅದು ಏನಪ್ಪ ಅಂತ ತಿಳ್ಕೊಳ್ಳೋಣ.
ಮೊದಲು ಮಂತ್ರಾಕ್ಷತೆನ ಸ್ವಲ್ಪ ತಗೊತೀನಿ. ಮನಸ್ಸಿನಲ್ಲಿ ನಾನು ಒಂದು ಕೆಲಸದ ಬಗ್ಗೆ ಕೇಳ್ಕೊತೀನಿ. ಆ ಕೆಲಸ ನನಗೆ ಆಗುತ್ತಾ ಆಗಲ್ವಾ ಅಂತ. ಆಗೋ ಆಗಿದ್ರೆ ಜೋಡಿ ಅಕ್ಷತೆ ಕಾಳು ಬರಬೇಕು, ಆಗಲ್ಲ ಅನ್ನೋದಿದೆ ಒಂಟಿ ಕಾಳು ಬರಲಿ ಅಂತ ಕೇಳ್ಕೋಬೇಕು. ಮನಸ್ಸಿನಲ್ಲಿ ರಾಯರನ್ನ ನೆನೆಸ್ಕೊಂಡು ಎರಡೆರಡೇ ಅಕ್ಷತೆ ಕಾಳನ್ನು ಸಪ್ರೇಟ್ ಮಾಡ್ತಾ ಹೋಗ್ತಾ ಇದ್ದೀನಿ. ಕೊನೆಯಲ್ಲಿ ಎರಡು ಕಾಳು ಉಳಿದ್ರೆ ಆ ಕೆಲಸ ನಿರ್ವಿಘ್ನವಾಗಿ ಆಗುತ್ತೆ ಅಂತ ಅರ್ಥ. ಇಲ್ಲ ಮೊದಲನೇ ಸಲಿನೇ ಒಂದು ಕಾಳು ಬಂದರೆ ಮತ್ತೆ ಎರಡನೇ ಸಲ ಟ್ರೈ ಮಾಡ್ತೀನಿ. ಅಂದರೆ ಎರಡನೇ ಸಾಲಿನೂ ಕೂಡ ಅದೇ ರೀತಿ ರಾಯರನ್ನ ನೆನೆಸ್ಕೊಂಡು ನನ್ನ ಕೋರಿಕೆನ ಹೇಳ್ಕೊಂಡು ಪ್ರಾರ್ಥನೆ ಮಾಡಿ ಈ ಅಕ್ಷತೆನ ಸಪ್ರೇಟ್ ಮಾಡಬೇಕು. ಆಗಲೂ ಒಂಟಿ ಕಾಳು ಬಂದರೆ ಮೂರನೇ ಸಲ ಕೂಡ ಟ್ರೈ ಮಾಡ್ತೀನಿ. ಮೂರನೇ ಸಾಲಿ ಅಂದರೆ ಕೊನೆ ಸಾಲಿ ಪ್ರಯತ್ನ ಮಾಡಿದ್ರೂ ಕೂಡ ಅದು ಒಂಟಿ ಕಾಳು ಬಂದರೆ ನಾನೇನು ಅಂದ್ಕೊಂಡಿದ್ದೀನೋ ಆ ಕೆಲಸನ ಅಲ್ಲಿಗೆ ನಿಲ್ಲಿಸ್ಬಿಡ್ತೀನಿ, ಮತ್ತೆ ನಾನು ಮುಂದಕ್ಕೆ ಹೋಗೋದಿಲ್ಲ. ಇನ್ನು ಮೊದಲನೇ ಸಲ ಸಪ್ರೇಟ್ ಮಾಡುವಾಗ ಒಂಟಿ ಕಾಳು ಬಂದು ಎರಡನೇ ಸಲ ಜೋಡಿ ಕಾಳು ಬಂದರೆ ಇದರ ಅರ್ಥ ಏನಂದರೆ ಸ್ವಲ್ಪ ನಿಧಾನ ಆದರೂ ಆ ಕೆಲಸ ನಮಗೆ ಆಗುತ್ತೆ ಅಂತ ಅರ್ಥ. ಆ ಕೆಲಸ ನಮಗೆ ಆಗುತ್ತೆ ಅಂತ ಅರ್ಥ. ಇನ್ನು ಕೆಲವು ಸಲ ಎರಡು ಸಲಿನೂ ಒಂಟಿ ಕಾಳು ಬಂದು ಮೂರನೇ ಸಲ ಜೋಡಿ ಕಾಳು ಬಂದರೆ ಸ್ವಲ್ಪ ನಿಧಾನದಲ್ಲಿ ನಿಧಾನ ಆಗುತ್ತೆ, ಆ ಕೆಲಸ ಆಗೇ ಆಗುತ್ತೆ ಅಂತ ಅರ್ಥ. ಇನ್ನು ಒಂದೊಂದು ಸಲ ಮೊದಲನೇ ಸಲ ಜೋಡಿ ಕಾಳು ಬಂದ್ಬಿಡುತ್ತೆ, ಆಗ ಮತ್ತೆ ನಾವು ಅದನ್ನು ಕೇಳೋದಕ್ಕೆ ಹೋಗಬಾರ್ದು. ಏಕೆಂದರೆ ಈ ಕೆಲಸ ಹಾಗೇ ಆಗುತ್ತೆ ಅಂತ ತುಂಬ ಬೇಗನೆ ಆಗುತ್ತೆ ಅಂತ ಅರ್ಥ. ಆ ಒಂದು ಸೂಚನೆ ಆ ಭಗವಂತ ಕೊಟ್ಟಿದ್ದಾರೆ ಅಂತಲೇ ಅರ್ಥ. ತುಂಬ ವರ್ಷದಿಂದ ನಾನು ಮಾಡಿಕೊಂಡು ಬಂದಿದ್ದೀನಿ. ನಾನಂತೂ ಇದನ್ನು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಅಷ್ಟು ನಂಬ್ತೀನಿ. ಯಾವುದೇ ಕೆಲಸ ಆಗಿರಲಿ ನಾವು ಬೇರೆಯವ್ರನ್ನ ಕೇಳೋದಕ್ಕಿಂತ ಮೊದಲು, ನನ್ನ ಒಂದು ಕೆಲಸನ ಶುರು ಮಾಡೋಕ್ಕಿಂತ ಮೊದಲು ನಾನು ಮೊದಲು ದೇವರ ಹತ್ರ ಕೇಳ್ತೀನಿ, ಅಂದರೆ ರಾಯರ ಹತ್ರ ಕೇಳ್ತೀನಿ. ಈ ಥರ ಕೇಳಿ ಆಮೇಲೆನೇ ಆ ಕೆಲಸ ಆಗೋದಿದ್ರೆ ಶುರು ಮಾಡ್ತೀನಿ, ಇಲ್ಲ ಅಂದರೆ ಅಲ್ಲಿಗೆ ಬಿಟ್ಬಿಡ್ತೀನಿ. ಈ ರೀತಿ ನಾನು ಫಾಲೋ ಮಾಡ್ತಾ ಬಂದಿದ್ದೀನಿ. ಅಂದರೆ ಇದರ ಸೂಚನೆ ಮೇಲೆ ನಾನು ಮನೆಯವ್ರಿಗೆ ಹೇಳಬೇಕಾ ಅಥವಾ ಹೇಳಬಾರ್ದಾ, ಈ ಕೆಲಸ ಮಾಡಬೇಕಾ ಮಾಡಬಾರ್ದಾ ಅನ್ನೋದನ್ನು ಡಿಸೈಡ್ ಮಾಡ್ತೀನಿ. ನಾನು ಯಾವಾಗಲೂ ಎರಡು ವಿಚಾರನ ತುಂಬಾ ನಂಬ್ತೀನಿ. ಪೂಜೆ ವ್ರತ ಏನೇ ಮಾಡಿದರೂ ಕೂಡ ಒಂದು ಶಾಸ್ತ್ರಾನುಸಾರ ಇರುತ್ತೆ, ಇನ್ನೊಂದು ಸತ್ಯಾನುಸಾರ ಇರುತ್ತೆ. ಅಂದರೆ ಶಾಸ್ತ್ರದ ಪ್ರಕಾರ, ಪದ್ಧತಿ ಪ್ರಕಾರ, ನಿಯಮ ಪ್ರಕಾರ ನಡೆದುಕೊಳ್ಳೋದು. ಇನ್ನೊಂದು ನಮ್ಮ ಶಕ್ತಿಗೆ ಅನುಗುಣವಾಗಿ, ನಮ್ಮ ಸಮಯಕ್ಕೆ ಅನುಗುಣವಾಗಿ ನಾವು ಪೂಜೆ ಮಾಡಿಕೊಂಡು ಹೋಗುವಂಥದ್ದು. ನಾನು ಅದನ್ನು ಶಕ್ತಿಗೆ ಅನುಸಾರ, ಸಮಯಕ್ಕೆ ಅನುಗುಣವಾಗಿ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪೂಜೆ ವ್ರತಗಳನ್ನು ಮಾಡಿಕೊಂಡು ಹೋಗ್ತಾ ಇದ್ದೀನಿ. ನನಗೆ ಏನೆಲ್ಲ ಒಳ್ಳೆಯದಾಗಿದೆಯೋ ಆ ಪೂಜೆಗಳ ಬಗ್ಗೆ, ವ್ರತಗಳ ಬಗ್ಗೆ ಪೂರ್ತಿ ಮಾಹಿತಿಯೊಂದಿಗೆ ವಿವರವಾಗಿ ನನ್ನ ಒಂದು ಚಾನಲ್ನಲ್ಲಿ ನಾನು ಶೇರ್ ಮಾಡಿದ್ದೀನಿ, ನಿಮಗೂ ಕೂಡ ಯೂಸ್ ಆಗಲಿ ಅಂತ. ಹಾಗೆ ಮುಂದಕ್ಕೂ ಕೂಡ ಹೀಗೇ ಇದೇ ರೀತಿನೇ ಮಾಡ್ತಾ ಹೋಗ್ತೀನಿ. ಇನ್ನು ವರ್ಕಿಂಗ್ ವುಮೆನ್ಸ್ಗಳಿಗೆ ಟೈಮೇ ಇರೋದಿಲ್ಲ, ಮತ್ತು ಹೌಸ್ ವೈಫ್ಗಳಿಗೆ ದುಡ್ಡಿನ ಸಮಸ್ಯೆ ಇರುತ್ತೆ. ಅಂದರೆ ಮನೆಯಲ್ಲಿ ಯಜಮಾನರು ಏನು ಕೊಡ್ತಾರೋ ಅವ್ರು ಅದರಲ್ಲೇ ಉಳಿಸಿ ಅವ್ರ ಮನೆ ಖರ್ಚಿಗೆ ಆಗಿರಲಿ, ಅವರ ಒಂದು ಖರ್ಚಿಗೆ ಆಗಿರಲಿ, ಅವರು ಅದನ್ನೇ ಮೇಂಟೈನ್ ಮಾಡ್ತಾ ಇರ್ತಾರೆ. ಖರ್ಚು ಕೂಡ ಹೆಚ್ಚಾಗಿ ಆಗಬಾರ್ದು ಅಂತ ತಲೆಯಲ್ಲಿ ಇಟ್ಕೊಂಡು ಎಷ್ಟು ಸಾಧ್ಯ ಆಗುತ್ತೋ ಅದನ್ನು ಉಳಿಸ್ಕೊಂಡು ಹೋಗ್ತಾ ಇರ್ತೀವಿ.
ಯಾವುದೇ ಪೂಜೆ ವ್ರತನ ಮಾಡಬೇಕು ಅಂತ ಅಂದ್ಕೊಂಡಾಗ ಅದು ಭಗವಂತನಿಂದ ಅನುಗ್ರಹ ಆಗಬೇಕು. ಯಾವ ರೀತಿ ಯಾರ ಮುಖಾಂತರ ಆದ್ರೂ ಒಂದು ರೀತಿ ಸೂಚನೆ ನನಗೆ ಸಿಗಬೇಕು ಅಥವಾ ನನಗೆ ಅನ್ನಿಸ್ಬೇಕು, ಒಂದು ರೀತಿಲಿ ಅನುಭವ ಆಗಬೇಕು. ಇದನ್ನು ನಾನು ತುಂಬಾ ನಂಬ್ತೀನಿ. ಇದನ್ನು ನೀವು ಎಷ್ಟು ಮಟ್ಟಿಗೆ ತೊಗೊತೀರೋ ನನಗೆ ಗೊತ್ತಿಲ್ಲ. ಏಕೆಂದರೆ ಮೊದಲನೇ ಸಲ ವೈಭವಲಕ್ಷ್ಮಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಾಗ ಹೀಗೆ ಫ್ರೆಂಡ್ಸ್ ಜೊತೆ ಮಾತಾಡುವಾಗ, ದೇವಸ್ಥಾನಕ್ಕೆ ಹೋದಾಗ ಈ ವಿಚಾರವಾಗಿ ಗೊತ್ತಾಗುತ್ತೆ. ಆಗ ನಾನು ಕೂಡ ಮಾಡಬೇಕು ಅಂತ ನನಗೂ ಅನ್ನಿಸ್ತು. ಹೇಗೆ ಮಾಡೋದು, ಇದ್ರ ಬಗ್ಗೆ ಏನೂ ಗೊತ್ತಿಲ್ವಲ್ಲ. ಕೆಲವರು ಹೇಳ್ತಾರೆ ನಮಗೆ ಇದು ಬುಕ್ಕು ದಾನವಾಗಿ ಸಿಕ್ಕಿದ್ರೆ ನಾವು ಈ ವ್ರತವನ್ನು ಮಾಡ್ಬೋದು ಅಂತ. ನಮ್ಮನ್ನೆಲ್ಲ ಕರೆದ್ಬಿಟ್ಟು ಯಾರು ಕೊಡ್ತಾರೆ, ನಮಗೆ ಹೇಗೆ ಸಿಗುತ್ತೆ ಅಂತ ಹೀಗೆ ನಾನಾ ರೀತಿಲಿ ಯೋಚನೆ ಮಾಡಬೇಕಾದಾಗ ಇದ್ದಕ್ಕಿದ್ದಂತೆ ಹಾಗೆ ಒಂದ್ಸಲ ಹೊಸ್ದಾಗಿ ಬಂದಿರುವ ಪಕ್ಕದ ಮನೆಯವರು ಅವರು ಒಂದು ಶುಕ್ರವಾರ ಕರೆದ್ಬಿಟ್ಟು ಕುಂಕುಮ ಕೊಟ್ಟು ಅದ್ರ ಜೊತೆಗೆ ಬುಕ್ ಕೊಟ್ಟರು. ನನಗಂತೂ ತುಂಬಾ ಖುಷಿ ಆಯಿತು. ಮನಸ್ಸಿನಲ್ಲಿ ಅಂದ್ಕೊಂಡಿದ್ದೆ ಅದು ಸಿಕ್ತಲ್ವಾ ಅಂತ ತುಂಬಾ ಖುಷಿ ಆಯಿತು. ಇದು ಆ ತಾಯಿಯ ಅನುಗ್ರಹ ಆಗಿದೆ ಅಂತಲೇ ಅರ್ಥ ಅಲ್ವಾ? ನೀನು ವ್ರತ ಮಾಡು, ಏನೇ ಸಮಸ್ಯೆ ಇದ್ರೂ ನಾನು ಬಗೆಹರಿಸ್ತೀನಿ ಅನ್ನೋದೊಂದು ಸೂಚನೆ. ಈ ಥರ ಎಲ್ಲ ನಾನು ಕೂಡ ತುಂಬಾ ನಂಬ್ತೀನಿ. ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ನಮಗೆ ಋಣ ಅನ್ನೋದಿದ್ರೆ ಎಲ್ಲೇ ಇರಲಿ ಹೇಗೆ ಇರಲಿ ಅದು ನಮಗೆ ಸಿಕ್ಕೇ ಸಿಗುತ್ತೆ. ಇದನ್ನಂತೂ ನಾನು ತುಂಬಾ ನಂಬ್ತೀನಿ. ಯಾಕೆಂದರೆ ಎಲ್ಲದಕ್ಕೂ ಕೂಡ ಋಣ ಅನ್ನೋದು ಇರಬೇಕು. ಇನ್ನು ಈ ಒಂದು ಬುಕ್ಕು ಸಿಕ್ಕಿದ ಮೇಲೆ ಯಾರು ನನಗೆ ಕೊಟ್ಟರೋ ಅವ್ರನ್ನ ಕೇಳಿದೆ ಈ ರೀತಿ ಯಾವ ರೀತಿ ಪೂಜೆನ ಮಾಡಬೇಕು ಅಂತ. ಅವರು ನನಗೆ ಡೀಟೇಲ್ ಆಗಿ ಅವರು ಯಾವ ರೀತಿ ಮಾಡ್ತಾಯಿದ್ರು ಆ ರೀತಿ ಹೇಳ್ಕೊಟ್ರು. ಮತ್ತು ಈ ಒಂದು ಬುಕ್ನಲ್ಲೂ ಕೂಡ ನಿಯಮ ಇರುತ್ತೆ, ಓದ್ಕೊಂಡು ಮಾಡಬೇಕು. ಇನ್ನು ಗೊತ್ತಾಗಿಲ್ಲ ಅಂದರೆ ಆ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಆಷಾಢ ಮಾಸದಲ್ಲೇ ನನಗೆ ಈ ಬುಕ್ಕು ಸಿಕ್ಕಿದ್ದು. ಇವಾಗಲೂ ಕೂಡ ಇನ್ನೇನು ಇದೇ ತಿಂಗಳಿಂದನೇ ಆಷಾಢ ಮಾಸ ಕೂಡ ಶುರು ಆಗ್ತಾ ಇದೆ. ಮತ್ತು ನಾವು ಈ ವ್ರತ ಮಾಡುವಾಗ ಮನೆಯ ಅಕ್ಕಪಕ್ಕದವರು ಸಿಗ್ಲಿಲ್ಲ, ಕುಂಕುಮಕ್ಕೆ ಕರೆದ್ರೆ ಬರಲಿಲ್ಲ ಅಂತ ಅಂದರೆ ದೇವಸ್ಥಾನದಲ್ಲಾದರೂ ನೀವು ಕೊಡ್ಬೋದು. ಇನ್ನು ಸಾಯಿಬಾಬಾ ವ್ರತ ಕೂಡ ಅಷ್ಟೇ ನನಗೆ ದೇವಸ್ಥಾನದಲ್ಲೇ ಸಿಕ್ಕಿದ್ದು. ಅದು ಕೂಡ ಒಂದಲ್ಲ ಎರಡಲ್ಲ, ಟೋಟಲ್ ಆಗಿ ಮೂರು ಬುಕ್ಕು ನನಗೆ ಸಾಯಿಬಾಬಾ ದೇವಸ್ಥಾನದಲ್ಲೇ ಸಿಕ್ಕಿದ್ದು, ನನಗೆ ಕುಂಕುಮಕ್ಕೆ ಕೊಟ್ಟಿರೋದು. ಆ ಒಂದು ವ್ರತನೂ ಕೂಡ ಹೇಗೆ ಮಾಡೋದು ಅಂತ ನನಗೆ ಗೊತ್ತಿರಲಿಲ್ಲ. ಆಮೇಲೆ ನನ್ನ ಫ್ರೆಂಡ್ ಮೂಲಕ ನನಗೆ ಗೊತ್ತಾಯಿತು. ಈ ಒಂದು ಸಾಯಿಬಾಬಾ ವ್ರತ ಕೂಡ ಕಾರ್ತಿಕ ಮಾಸದ ಗುರುವಾರದಲ್ಲೇ ಮಾಡಿದ್ರಂತೂ ತುಂಬಾ ಒಳ್ಳೆಯದು. ಇನ್ನು ಷಷ್ಠಿ ಪೂಜೆ ಕೂಡ ಹಾಗೇನೆ, ಎಷ್ಟೋ ಜನಕ್ಕೆ ಕುಕ್ಕೆಗೆ ಹೋಗಿ ಪೂಜೆ ಮಾಡಿಸಿ ಅಂತ ಹೇಳ್ತಾರೆ. ಆದರೆ ಕೆಲವ್ರಿಗೆ ಹೋಗೋದಕ್ಕೆ ಶಕ್ತಿ ಇರೋದಿಲ್ಲ. ಅಂಥವರು ಕೂಡ ಮನೆಯಲ್ಲೇ ಷಷ್ಠಿ ಪೂಜೆನ ಮಾಡ್ತಾ ಬಂದರೆ ಆ ದೇವರು ತಾನಾಗಿಯೇ ದೇವಸ್ಥಾನಕ್ಕೆ ಹೋಗೋದಕ್ಕೆ ದಾರಿ ತೋರಿಸ್ತಾರೆ.
ನಮ್ಮನೇಲೂ ಕೂಡ ಈ ರೀತಿ ಯಾವುದೇ ರೀತಿ ಪದ್ಧತಿಗಳು ಇಲ್ಲ. ಆದರೂ.
ನನಗೆ ದೇವ್ರ ಮೇಲೆ ಅಪಾರ ನಂಬಿಕೆ. ಅದಕ್ಕೋಸ್ಕರ ನಾನು ನನ್ನ ಕೈಯಲ್ಲಿ ನನ್ನ ಶಕ್ತಿಗೆ ಅನುಸಾರ ಪೂಜೆಗಳನ್ನು ವ್ರತಗಳನ್ನು ಮಾಡ್ತಾ ಬಂದಿದ್ದೀನಿ. ಇನ್ನು ನನ್ನ ಹತ್ತಿರ ಇರುವಂಥ ಯಾವುದೇ ದೇವರ ಪುಸ್ತಕ ಆಗಿರ್ಬೋದು, ಅಂದರೆ ಲಲಿತಾ ಸಹಸ್ರನಾಮ ಮತ್ತು ಸಾಯಿಬಾಬಾದ ವ್ರತದ ಬುಕ್ಕು ಮತ್ತು ವೈಭವ ಲಕ್ಷ್ಮಿ ವ್ರತದ ಬುಕ್ಕು, ಈ ಥರ ಎಲ್ಲ ಬುಕ್ಕು ಕೂಡ ನನಗೆ ಬೇರೆಯವರಿಂದನೇ ಸಿಕ್ಕಿರೋದು. ಇನ್ನು ವಿಷ್ಣು ಸಹಸ್ರನಾಮದ ಬುಕ್ಕಂತೂ ನನಗೆ ವೈಕುಂಠ ಏಕಾದಶಿ ದಿನ ನನಗೆ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋದಾಗ ಈ ಬುಕ್ನ ಎಲ್ರಿಗೂ ಪ್ರಸಾದವಾಗಿ ಕೊಡ್ತಾಯಿದ್ರು. ಆಗ ನನಗೂ ಕೂಡ ಸಿಕ್ತು. ಕೆಲವೊಂದು ಕೂಡ ನಾನು ಕೂಡ ತೊಗೊಂಡಿದ್ದೀನಿ. ಜಾಸ್ತಿ ನನಗೆ ಬೇರೆಯವರಿಂದಲೇ ಬುಕ್ಕು ಸಿಕ್ಕಿರೋದು. ಇದ್ರ ಜೊತೆಗೆ ನಾನು ಇನ್ನೊಂದು ಹೇಳೋದು ಮರ್ತಿದ್ದೆ, ಮಾಘ ಪುರಾಣದ ಬುಕ್ಕು ಕೂಡ ಅಷ್ಟೇ. ನನಗೆ ಮಾಘ ಪುರಾಣದ ಬುಕ್ಕನ್ನು ಓದ್ಬಿಟ್ಟು ಅದನ್ನು ವಿಡಿಯೋ ಮಾಡಿಬಿಟ್ಟು ಶೇರ್ ಮಾಡಬೇಕು ಅಂತ ನನಗೆ ತುಂಬ ಅಂದರೆ ತುಂಬ ಆಸೆ ಇತ್ತು. ಯಾಕೆಂದರೆ ನನ್ನ ಚಾನಲಲ್ಲೂ ಕೂಡ ಮಾಘ ಪುರಾಣದ ಕತೆಗಳು ಇರಬೇಕು ಅಂತ ತುಂಬಾ ಆಸೆ ಇತ್ತು. ಆದರೆ ನನಗೆ ಬುಕ್ಕು ಇರಲಿಲ್ಲ ನನ್ನ ಹತ್ರ. ಮಾಘ ಮಾಸಕ್ಕೆ ಎರಡೇ ದಿನ ಬಾಕಿ ಇತ್ತು, ಆದರೆ ಬುಕ್ಕು ನನ್ನ ಹತ್ರ ಇರಲಿಲ್ಲ. ಆಮೇಲೆ ನಾನು ಡಿಸೈಡ್ ಮಾಡಿಕೊಂಡೆ, ಹೋಗಿ ನಾನು ಗ್ರಂಥಿಗೆ ಅಂಗಡಿನಲ್ಲೇ ತೊಗೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿಕೊಂಡು ರೆಡಿ ಆಗ್ತಾ ಇದ್ದೆ ಮನೆಯಲ್ಲಿ. ನೋಡಿದರೆ ಅಚಾನಕ್ಕಾಗಿ ನನ್ನ ಫ್ರೆಂಡು ಮನೆಗೆ ಬಂದರು. ಆಗ ಅವರು ಒಂದು ಪ್ರಶ್ನೆಯನ್ನು ಕೇಳಿದ್ರು, ಇನ್ನೇನು ಮಾಘಮಾಸ ಎರಡೇ ದಿನ ಬಾಕಿ ಇರೋದಲ್ವಾ, ನೀನು ಕೂಡ ಮಾಘಮಾಸ ವ್ರತನ ಮಾಡ್ತಾ ಇದ್ದೀಯಾ ಅಂತ ಕೇಳಿದ್ರು. ಆಗ ನಾನು ಹೇಳಿದೆ, ಮಾಘ ಪುರಾಣದ ಬುಕ್ಕು ನನ್ನ ಹತ್ರ ಇಲ್ಲ ಅಂತ ಹೇಳಿದೆ. ಆಗ ಅವರು ನನ್ನ ಹತ್ರ ಬುಕ್ ಇದೆ, ನಾನು ಯೂಸೇ ಮಾಡಿಲ್ಲ, ನಿನಗೆ ಯೂಸ್ ಆಗುತ್ತೆ ಅಂತ ಅಂದರೆ ನಾನು ಅದನ್ನೇ ಕೊಡ್ತೀನಿ ಅಂತ ಹೇಳಿ ನನಗೆ ಬುಕ್ಕನ್ನು ಕೊಟ್ಟರು. ನನಗಂತೂ ತುಂಬಾ ಖುಷಿ ಆಯಿತು. ಆ ಖುಷಿ ಹೇಗೆ ಹೇಳಬೇಕು ಅಂತಲೂ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಆ ಸಮಯದಲ್ಲಿ ನನಗೆ ಕತೆ ಓದಬೇಕು ಅನ್ನೋದು ತುಂಬ ಅಂದರೆ ತುಂಬ ಆಸೆ ಇತ್ತು. ಹೇಗಾದರೂ ಮಾಡಿ ನನ್ನ ಚಾನಲ್ನಲ್ಲಿ ಕೂಡ ಆ ಕಥೆಯನ್ನು ಓದಬೇಕು ನಾನು, ಮತ್ತು ಮಾಘ ಮಾಸದ ವ್ರತನೂ ಕೂಡ ನಾನು ಮಾಡಬೇಕು ಅನ್ನೋ ಒಂದು ಆಸೆ ನನಗೆ ತುಂಬಾ ಇತ್ತು. ಆಮೇಲೆ ಮಾಘ ಪುರಾಣದ ಬುಕ್ಕಂತೂ ಸಿಕ್ತು. ಅದೇ ದಿನದಿಂದ ನಾನು ಮಾಘ ಪುರಾಣದ ಕಥೆಯನ್ನು ಓದೋದಕ್ಕೆ ಶುರು ಮಾಡಿದೆ. ಅದನ್ನೆಲ್ಲನೂ ಕೂಡ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದೆ. ಆ ದಿನದಿಂದ ಮೂವತ್ತು ದಿನವರೆಗೂ ಕಥೆಯನ್ನು ಓದಿ ವಿಡಿಯೋ ಮಾಡಿ ನಮ್ಮ ಚಾನಲಲ್ಲಿ ಶೇರ್ ಮಾಡಿದೆ. ಹಾಗೆ ಮಾಘಮಾಸದ ವ್ರತನೂ ಕೂಡ ನಾನು ಮಾಡಿದೆ. ನೀವು ಕೂಡ ಒಂದ್ಸರಿ ಸರ್ಚ್ ಮಾಡಿ ನೋಡಿ, ನಮ್ಮ ಚಾನಲಲ್ಲೂ ಕೂಡ ಮಾಘ ಪುರಾಣದ ಕಥೆಯ ವಿಡಿಯೋ ಇದೆ. ಯಾರಿಗೆಲ್ಲ ಓದೋದಕ್ಕೆ ಬರಲ್ಲ ಅಂತ ಅನ್ನೋರು ಈ ವಿಡಿಯೋನ ಕೇಳ್ಬೋದು. ಮಾಘ ಮಾಸದಲ್ಲಿ ಮಾಘ ಪುರಾಣದ ಕತೆ ಕೇಳೋದೇ ಆಗಿರ್ಬೋದು ಅಥವಾ ಓದೋದೇ ಆಗಿರ್ಬೋದು, ತುಂಬಾ ಒಳ್ಳೆಯದು. ನಾನು ಈ ಥರದ್ದೆಲ್ಲ ತುಂಬ ನಂಬ್ತೀನಿ. ನನಗೆ ಈ ರೀತಿ ಸಿಗಬೇಕು ಅಂತ ಅಂದರೆ ಅದು ತಾನಾಗಿಯೇ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ನನ್ನಲ್ಲಿದೆ. ನಿಮಗೆಲ್ಲರಿಗೂ ಈ ಒಂದು ಉಪಯುಕ್ತ ಮಾಹಿತಿ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನೀವು ಕೂಡ ಅಷ್ಟೇ, ಮುಂದಕ್ಕೆ ನೀವು ಯಾವುದೇ ಒಂದು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಾಗ ಅದು ಮಾಡಬೇಕಾ ಬೇಡವಾ ಅನ್ನೋ ಕನ್ಫ್ಯೂಷನ್ ನಿಮಗೆ ಇದೆ ಅಂತ ಅಂದರೆ ಈ ರೀತಿ ಒಂದು ಪ್ರಯತ್ನವನ್ನು ನೀವು ಮಾಡಿ ನೋಡಿ. ನಿಮಗೆ ನಿಮ್ಮ ಮುಂದೆನೇ ಅದು ಮಾಡಬೇಕಾ ಬೇಡವಾ ಅನ್ನೋ ರಿಸಲ್ಟು ಆ ಕ್ಷಣವೇ ನಿಮಗೆ ಸಿಗುತ್ತೆ. ಕೊನೆಯದಾಗಿ ಹೇಳಬೇಕು ಅಂದರೆ, ಒಂಟಿ ಕಾಳು ಬಂದರೆ, ಅಂದರೆ ಮಂತ್ರಾಕ್ಷತೆಯಲ್ಲಿ ಒಂಟಿ ಕಾಳು ಬಂದರೆ ಆ ಕೆಲಸ ಆಗೋದಿಲ್ಲ ಅಂತ. ಅದೇ ಜೋಡಿ ಕಾಳು ಬಂದರೆ ನೀವು ಮಾಡುವಂಥ ಕೆಲಸ ಅದು ಸಕ್ಸಸ್ ಆಗುತ್ತೆ ಅಂತ ಅರ್ಥ. ಇಷ್ಟೊತ್ತು ತಿಳ್ಕೊಂಡ್ರಿ ಅಲ್ವಾ ಮಂತ್ರಾಕ್ಷತೆಯಿಂದ ಎಷ್ಟೆಲ್ಲ ಉಪಯೋಗ ನಮಗಾಗುತ್ತೆ ಅಂತ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.